ನಾನು ಸುದ್ದಿ ಮಾಡಾದ್ಮೇಲೆ ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಇರೋದಿಲ್ಲ. ನೇರವಾಗಿ ಆ ಕದೀಮರ ಮುಖವಾಡವನ್ನ ಸಾರ್ವಜನಿಕರ ಮುಂದೆ ತೆರೆದಿಡುವುದು ಶತಸಿದ್ಧ. ಆತ್ಮೀಯ ವೀಕ್ಷಕರೇ, ಇತ್ತೀಚೆಗೆ ಕಲಬುರಗಿ ನಗರಾದ್ಯಂತ ಪ್ಲಾಟ್ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದೆ. ಹಲವು ಸಾರ್ವಜನಿಕರು ಪ್ಲಾಟ್ ಅನ್ನ ಕಳೆದುಕೊಂಡು ಕಾನೂನಿನ ಸಹಾಯಕ್ಕಾಗಿ ಚಡಪಡಿಸುತ್ತಿದ್ದಾರೆ. ಈ ಎಲ್ಲ ವಿಚಾರವನ್ನ ಮುಂದಿಟ್ಟುಕೊಂಡು ಪ್ಲಾಟ್ ಕಳ್ಳರ ಮುಖವಾಡವನ್ನ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನವನ್ನ ಈ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಮಾಡುವ ಪ್ರಯತ್ನವನ್ನ ಮಾಡ್ತೇನೆ. ಮತ್ತೆ ತಡ ಯಾಕಂತೀರಿ, ಪ್ರಾರಂಭಿಸೋಣ ಬನ್ನಿ. ವೀಕ್ಷಕರೇ, ಇತ್ತೀಚೆಗೆ ಕಲಬುರಗಿ ನಗರಾದ್ಯಂತ ಹಲವು ವರ್ಷಗಳಿಂದ ಒಂದು ಖತರ್ನಾಕ್ ಗ್ಯಾಂಗ್ ಹುಟ್ಕೊಂಡಿದೆ. ಈ ಗ್ಯಾಂಗ್ನ ಕೆಲಸ ಏನು ಅಂತಂದ್ರೆ, ಸಾರ್ವಜನಿಕರು ತೆಗೆದುಕೊಂಡ ಪ್ಲಾಟ್ಗಳನ್ನ, ಆ ಪ್ಲಾಟ್ಗಳ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಈ ಪ್ಲಾಟ್ ಯಾರು ತೆಗೆದುಕೊಂಡಿದ್ದಾರೆ, ಯಾರ ಹೆಸರ ಮೇಲಿದೆ ಅನ್ನುವುದನ್ನ ನಿರಂತರವಾಗಿ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅಲ್ಲಿ ಯಾರು 1 ವರ್ಷದಿಂದ, 6 ತಿಂಗಳಿಂದ, 2 ವರ್ಷದಿಂದ ಯಾರು ಬರದೇ ಇದ್ದಾಗ ಆ ಕದೀಮರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಪ್ಲಾಟ್ಗೆ ಸಂಬಂಧಪಟ್ಟ ಇನ್ನೊಂದು ಡೂಪ್ಲಿಕೇಟ್ ಪೂರಕ ದಾಖಲೆಗಳನ್ನ ತಯಾರಿ ಮಾಡ್ಕೊಂತಾನೆ. ಆ ಡೂಪ್ಲಿಕೇಟ್ ಪೂರಕ ದಾಖಲೆಗಳನ್ನ ತಯಾರಿ ಮಾಡ್ಕೊಂಡು ಆ ಪ್ಲಾಟ್ ಅನ್ನ ಕಬ್ಜಾ ಹಾಕೋದಕ್ಕೆ ಸಂಚನ್ನ ಹಾಕ್ತಾನೆ. ಯಾವಾಗ ಆ ಪ್ಲಾಟ್ ಕಬ್ಜಾ ಹಾಕೊಂಡಿರ್ತಾನೋ ನಂತರ ಆ ಮೊದಲ ಮಾಲೀಕನಿಗೆ ಆ ಮಾಹಿತಿ ಹೋಗುತ್ತೆ, ನನ್ನ ಪ್ಲಾಟ್ ಕಳೆದೋಗಿದೆ, ಯಾರೋ ಕಳ್ಳ ಬಂದು ಆ ಪ್ಲಾಟ್ ತೆಗೆದುಕೊಂಡಿದ್ದಾನೆ ಎನ್ನುವ ಮಾಹಿತಿ ಸಿಗುತ್ತೆ. ಅವನು ಇನ್ನೇನು ನನ್ನ ಪ್ಲಾಟ್ ಕಳ್ಕೊಂಡಿದ್ದೇನೆ ಅಂತ ಓಡೋಡಿ ಹೋಗಿ ಅಲ್ಲಿ ನೋಡ್ಬೇಕಾದ್ರೆ ಆ ಪ್ಲಾಟು ಆ ಕದೀಮರು, ಆ ಗ್ಯಾಂಗ್ ನಲ್ಲಿರ್ತಕ್ಕಂತ ಕೆಲವು ಸದಸ್ಯರು ಅದನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡಿರ್ತಾರೆ, ಅಂದ್ರೆ ಕಬ್ಜಾ ಹಾಕಿರ್ತಾರೆ. ಇದೆಲ್ಲವನ್ನ ಕಂಡಿರ್ತಕ್ಕಂತ ಆ ಮಾಲೀಕ ಒಂದು ಕ್ಷಣ ದಿಗ್ಭ್ರಮೆಗೊಳ್ತಾನೆ. ನನ್ನ ಪ್ಲಾಟು, ನನ್ನ ಜೀವಮಾನದ ಹಲವು ವರ್ಷಗಳಿಂದ ಕೂಡಿಟ್ಟ ಹಣದಿಂದ ತೆಗೆದುಕೊಂಡ ಈ ಪ್ಲಾಟು ಇಂಥ ಕದೀಮರ ಪಾಲಾಯಿತಲ್ಲ ಅಂತ ಒಳೊಳಗೆ ನೋವಿನಿಂದ ತನ್ನ ಕಷ್ಟವನ್ನ ಯಾರಿಗೂ ಹೇಳದೆ ಚಡಪಡಿಸ್ತಾ ಇರ್ತಾನೆ. ಇದನ್ನ ಹೇಗಾದ್ರೂ ಮಾಡಿ ನನ್ನ ಪ್ಲಾಟ್ ನಾನು ತೆಗೆದುಕೊಳ್ಬೇಕು ಅನ್ನುವ ವಿಚಾರವನ್ನ ಇಟ್ಕೊಂಡು ಕಾನೂನಿನ ಸಹಾಯವನ್ನ ಪಡಿಬೇಕು ಅಂತ ಹೋಗ್ತಾನೆ. ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತನ್ನಲ್ಲಿರ್ತಕ್ಕಂಥ ಪ್ಲಾಟ್ ನ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಓಡಾಡ್ತಾ ಇರಬೇಕಾಗುತ್ತೆ. ಆದ್ರೆ ಆ ಪ್ಲಾಟ್ ಅವನಿಗೆ ಸಿಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿ ಕೈ ಮುಗಿತಾನೆ, ನ್ಯಾಯ ಸಿಗಲ್ಲ. ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಹೋಗಿ ಮಾಹಿತಿಯನ್ನ ನೀಡ್ತಾನೆ, ಅಲ್ಲಿಯೂ ಕೂಡ ಅವನಿಗೆ ನ್ಯಾಯ ಸಿಗಲ್ಲ. ಹೀಗೆ ಒಬ್ರಲ್ಲ, ಕಲಬುರಗಿ ನಗರಾದ್ಯಂತ ಸಾವಿರಾರು ಜನರು ತಮ್ಮ ಪ್ಲಾಟ್ಗಳನ್ನ ಕಳೆದುಕೊಂಡಿರ್ತಕ್ಕಂಥ ಉದಾಹರಣೆ ಇತ್ತೀಚೆಗೆ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿದೆ.
ಇದು ಕೇವಲ ಒಂದು ಉದಾಹರಣೆ ನೀಡಿದೆ ನಿಮಗೆ, ಪ್ಲಾಟ್ ಯಾವ ರೀತಿಯಾಗಿ ಕಳುವು ಮಾಡಬಹುದು. ಇನ್ನೂ ಕೆಲವು ಪ್ಲಾಟ್ಗಳು ಹೇಗಿರುತ್ತೆ ಅಂದ್ರೆ, ಒಂದೇ ಪ್ಲಾಟು ಸುಮಾರು ಜನರಿಗೆ ಮಾರಿರ್ತಾರೆ. ಒಂದೇ first party, second party, third party, fourth party, ಹೀಗೆ ಒಂದೇ ಪ್ಲಾಟ್ ಅನ್ನ ಯಾರಿಗೂ ಗೊತ್ತಿರದ ಹಾಗೆ ಈ ಕದೀಮರು 4ರಿಂದ 5 ಜನರ ಬಳಿ ದುಡ್ಡನ್ನ ತೆಗೆದುಕೊಂಡು ಪ್ಲಾಟ್ ಅನ್ನ ಮಾರಿರ್ತಾರೆ. ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ 4ರಿಂದ 5 ಜನರಿಗೂ ಕೂಡ ಮೋಸ ಆಗುತ್ತೆ. 4 ಜನರು ಕೂಡ ದುಡ್ಡನ್ನ ಖರ್ಚು ಮಾಡಿ ಪ್ಲಾಟ್ ತೆಗೆದುಕೊಂಡಿರ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಸಾರ್ವಜನಿಕರು ಅದನ್ನ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿ ಮಾಡಿ, ಇದು ಪ್ಲಾಟ್ ಬೇರೆಯವರು ಯಾರಾದ್ರೂ ತೆಗೆದುಕೊಂಡಿದ್ದಾರಾ ಇಲ್ವಾ, ಇದು ನಾನೇ ಫಸ್ಟ್ ಪಾರ್ಟಿನ, ಸೆಕೆಂಡ್ ಪಾರ್ಟಿನ, ಅಥವಾ ಇದ್ರ ಮೇಲೆ ಬೇರೆಯವರು ಯಾರಾದ್ರೂ ಕಣ್ಣು ಬಿದ್ದಿದೇನಾ, ಅಥವಾ ನನಗೂ ಮುಂಚೆ ಬೇರೆ ಯಾರಾದ್ರೂ ತೆಗೆದುಕೊಂಡಿದ್ದಾರಾ, ಅಥವಾ ನನಗೂ ಸುಳ್ಳು ಹೇಳದಾಗೆ ಬೇರೆಯವರಿಗೂ ಸುಳ್ಳು ಹೇಳಿ ಪ್ಲಾಟ್ ಅನ್ನ ಮಾರಿದ್ದಾರಾ ಅನ್ನೋದು ಅವನಿಗೆ ವಿಚಾರ ಗೊತ್ತಿರಲ್ಲ. ತನ್ನ ದುಡ್ಡಿನಿಂದ, ತನ್ನಲ್ಲಿರ್ತಕ್ಕಂಥ ದುಡ್ಡಿನಿಂದ ಈ ಎಲ್ಲಾ ವಿಚಾರಗಳನ್ನ ಮಾಡದೆ ಕೂಡಲೇ ಪ್ಲಾಟ್ ಅನ್ನ ತೆಗೆದುಕೊಂಡಿದ್ದೀನಿ, ಪ್ಲಾಟ್ ನನ್ನ ಹೆಸರಿಗಾಯ್ತು ಅನ್ನುವ ಖುಷಿಯಲ್ಲಿ ಇರ್ತಾನೆ. ಆದ್ರೆ ನಿಜವಾಗ್ಲೂ ಕೂಡ ಆ ಪ್ಲಾಟ್ ನಿನ್ನ ಸುಪರ್ದಿಯಲ್ಲಿ ಇರಲ್ಲ ಮಾರಾಯ. ಆ ಪ್ಲಾಟು ಯಾವನೋ ಕದೀಮನ ಪಾಲಾಗಿರುತ್ತೆ. ನಿನ್ನ ದುಡ್ಡು ಕೂಡ ಕಳ್ಕೊತೀಯ, ನಿನ್ನ ಪ್ಲಾಟ್ ಕೂಡ ಕಳ್ಕೊತೀಯ. ಇದು ಏನಪ್ಪಾ ಅಂತ ಕೇಳಿದ್ರೆ ಸಾರ್ವಜನಿಕರು ಮಾಡ್ತಿರ್ತಕ್ಕಂಥ ತಪ್ಪು. ಇನ್ನು ಈ ಖತರ್ನಾಕ್ ಕದೀಮರ ಗ್ಯಾಂಗು ನಿರಂತರವಾಗಿ ಅಂತ ಪ್ಲಾಟ್ಗಳನ್ನ, ಇದೇ ಕೆಲಸ ಅವ್ರದ್ದು. ಕೆಲವು ಸಂಘ ಸಂಸ್ಥೆಗಳಿದಾವೆ ಕಲಬುರಗಿ ಜಿಲ್ಲೆಯಲ್ಲಿ. ಆ ಸಂಘ ಸಂಸ್ಥೆಯ ಏನು ಪದಾಧಿಕಾರಿಗಳಿದ್ದಾರೆ, ಕೆಲವು ಪದಾಧಿಕಾರಿಗಳ ಕೆಲಸನೇ ಇದು. ಬೆಳಗ್ಗೆ ಎದ್ದು ಬೈಕ್ ತಗೊಂಡು ಎಲ್ಲೆಲ್ಲಿ ಪ್ಲಾಟ್ಗಳು ಖಾಲಿ ಇದಾವೆ, ಎಷ್ಟು ವರ್ಷಗಳಿಂದ ಖಾಲಿ ಬಿದ್ದಿದ್ದಾವೆ, ಎಷ್ಟು ತಿಂಗಳಿಂದ ಖಾಲಿ ಬಿದ್ದಿದ್ದಾವೆ, ಯಾರು ಇದಕ್ಕೆ ಓನರ್ ಇದ್ದಾರೆ, ಇಂಥ ಎಲ್ಲಾ ವಿಚಾರಗಳನ್ನ ಪರಿಶೀಲನೆ ಮಾಡೋದು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಭೇಟಿ ನೀಡಿ ಎಂಜಲು ಕಾಸು ನೀಡಿ ಡೂಪ್ಲಿಕೇಟ್ ದಾಖಲೆಗಳನ್ನ ತಯಾರಿ ಮಾಡಿ ಪ್ಲಾಟ್ಗಳನ್ನ ನುಂಗೋದೇ ಇವರ ಕೆಲಸ ಆಗಿದೆ. ನಾನು ಕೇವಲ ಕೆಲವು ಸಂಘ ಸಂಸ್ಥೆ, ಎಲ್ಲಾ ಸಂಘಗಳು ಅಂತಲ್ಲ, ಬಹಳಷ್ಟು ಸಂಘಗಳು ಒಳ್ಳೆ ಕೆಲಸ ಮಾಡ್ತಾವೆ. ಆದ್ರೆ ಕೆಲವು ಸಂಘದ ಸದಸ್ಯರು ಮಾತ್ರ ಇಂಥ ಕೆಲಸಗಳನ್ನ ಮಾಡ್ತಿರ್ತಕ್ಕಂಥದ್ದು ನಾಚಿಕೆಗೇಡು. ಇನ್ನೂ ಕೆಲವು ಏನಪ್ಪಾ ಅಂತ ಕೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿಕೊಂಡು ಸ್ಟೇಜ್ ಮೇಲೆ ನಿಂತ್ರೆ ಅತ್ಯಂತ ಅದ್ಭುತವಾಗಿ ವಾಗ್ಮಿಯಾಗಿ ಭಾಷಣಗಳನ್ನ ಮಾಡ್ತಿರ್ತಕ್ಕಂಥವರು ಇವರ ಬೆನ್ನೆಲುಬಾಗಿ ನಿಂತಿದ್ದಾರೋ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಹೇಳ್ತಾ ಇದ್ರು, ಶಿಕ್ಷಣವನ್ನ ಪಡ್ಕೊಳ್ಳಿ, ನಿಮ್ಮ ವಿಚಾರವನ್ನ ಬದಲಾವಣೆ ಮಾಡ್ಕೊಳ್ಳಿ, ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಇವರು ಸಾರ್ವಜನಿಕರ ಪ್ಲಾಟ್ಗಳ ಮೇಲೆ ಕಣ್ಣಿಟ್ಟು ಅವರ ಪ್ಲಾಟ್ಗಳನ್ನ ಕದೀತಿರ್ತಕ್ಕಂಥ ಕೆಲಸ ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ಇಂಥ ಕೆಲವು ಜನ ಏನಪ್ಪಾ ಅಂತ ಕೇಳಿದ್ರೆ ನಿರಂತರವಾಗಿ ನಿರ್ಗಳವಾಗಿ ಏನಪ್ಪಾ ಅಂದ್ರೆ ಇಂಥ ಕೆಲಸಗಳನ್ನ ಕಲಬುರಗಿ ನಗರಾದ್ಯಂತ ನಿರಂತರವಾಗಿ ನಡೀತಾನೆ ಇದೆ. ಆದ್ರೆ ಈ ಕೆಲಸವನ್ನ ನಡಿಬೇಕಾದ್ರೆ ಯಾರಾದ್ರೂ ಶ್ರೀರಕ್ಷೆ ಇರಬೇಕಲ್ವಾ? ಇಲಾಖೆಯ ಕೆಲವು ಅಧಿಕಾರಿಗಳ ಶ್ರೀರಕ್ಷೆ ಇದೆ ಇವರಿಗೆ. ಮಹಾನಗರ ಪಾಲಿಕೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂತ ಕೆಲವು ಭ್ರಷ್ಟ ಅಧಿಕಾರಿಗಳು ಇವರಿಗೆ ಕೈಯನ್ನ ಜೋಡಿಸಿರ್ತಕ್ಕಂಥ ಉದಾಹರಣೆಗಳಿವೆ. ಹಲವು ಸಾರ್ವಜನಿಕರು ಸಮಸ್ಯೆಯನ್ನ ಹೊತ್ತುಕೊಂಡು ನಮ್ಮ Kalyan karnataka ಸುದ್ದಿವಾಹಿನಿಗೆ ಬರ್ತಾರೆ. ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇಲ್ಲಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ.
ಒಂದು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ತಯಾರಿ ಮಾಡಬೇಕು ಅಂತಂದ್ರೆ ಅಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿನೇ ಸಹಾಯ ಮಾಡಬೇಕು ಇಂಥವರಿಗೆ. ಆಗ ಮಾತ್ರ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ತಯಾರಿ ಮಾಡೋಕ್ ಸಾಧ್ಯ ಇದೆ. ಇದರ ಕುರಿತು ಈಗಾಗಲೇ ಹಲವು ಆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ಗಂಟೆಯನ್ನು ಕೂಡ ನೀಡಿದ್ದೀವಿ. ಮುಂದೆ ಇಂತಹ ತಪ್ಪನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಕಂಬಿ ಹಿಂದೆ ಹೋಗ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ದೀವಿ. ಆದ್ರೂ ಕೂಡ ಈ ಲೂಟಿಯನ್ನ ತಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಹಲವು ಬಾರಿ ನಾವೇ ಇಲ್ಲಿ ಬಂದಿರತಕ್ಕಂತ ಸಾರ್ವಜನಿಕರನ್ನ ತೆಗೆದುಕೊಂಡು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಭೇಟಿ ನೀಡಿ ಪೊಲೀಸರ ಸಹಾಯ ಪಡೆದುಕೊಂಡು ಆ ಪ್ಲಾಟ್ಗಳನ್ನ ಉಳಿಸಿರ್ತಕ್ಕಂಥ ಉದಾಹರಣೆಗಳಿದಾವೆ. ಕೆಲವು ಪೊಲೀಸ್ ಅಧಿಕಾರಿಗಳು ಕೂಡ ಸಹಾಯ ಮಾಡಿದ್ದಾರೆ. ಆದ್ರೂ ಕೆಲವು ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಪೇದೆಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಂತಹ ಭ್ರಷ್ಟ ನೀಚ ಕಳ್ಳರ ಕೈ ಜೋಡಿಸಿ ಏನಪ್ಪಾ ಅಂತ ಕೇಳಿದ್ರೆ ಭ್ರಷ್ಟರಾಗ್ತಾ ಇದ್ದಾರೆ. ಇನ್ನು ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕರ ಪ್ರಶ್ನೆ. ಇಂಥ ಹಲವು ಸಮಸ್ಯೆಗಳನ್ನ ಹೊತ್ತುಕೊಂಡು ಹಿರಿಯ ಅಧಿಕಾರಿಗಳ ಮುಂದೆ ಹೋದಾಗ ಅವರು ಇವತ್ ಬಾ, ನಾಳೆ ಬಾ, ನಾಡಿದ್ ಬಾ ಅಂತ ಹೇಳ್ತಿರ್ತಕ್ಕಂಥ ಸಬೂಬುಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಯಾಕೆ? ಅವರಲ್ಲಿರ್ತಕ್ಕಂಥ ನಿಜವಾದ ಡಾಕ್ಯುಮೆಂಟ್ಸ್ ಗಳ ಒಂದು ವೇಳೆ ಇದ್ದಿದ್ದೇ ಆದ್ರೆ ಅವರ ಪ್ಲಾಟ್ಗಳನ್ನ ಅವರು ಕೊಡ್ಸೋದಕ್ಕೆ ಏನ್ ಸಮಸ್ಯೆ? ಅವ್ರು ಎಷ್ಟು ದಿನ ಅಂತ ಕಾನೂನು ಹೋರಾಟ ಮಾಡಬೇಕು? ಎಷ್ಟು ದಿನ ಅಂತ ಕೈ ಮುಗಿಬೇಕು? ಈ ಕದೀಮರು ಕೇವಲ ಒಂದು ರೀತಿ ಎರಡು ರೀತಿ ಪ್ಲಾನ್ ಮಾಡಿರಲ್ಲ, ಸುಮಾರು ನಾಲ್ಕೈದು ರೀತಿ ಮಾಡಿರ್ತಾರೆ. ಒಂದು ವೇಳೆ ಪ್ಲಾಟ್ ಖರೀದಿ ಮಾಡಿರ್ತಕ್ಕಂಥ ಮಾಲೀಕ ಅತ್ಯಂತ ಸ್ಟ್ರಾಂಗ್ ಆಗಿದ್ರೆ ಅವನನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಅವನ್ ಲೂಸ್ ಇದ್ರೆ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಒಂದ್ ವೇಳೆ ಪ್ಲಾಟ್ ಅವರಿಗೆ ಸಿಗದೇ ಇದ್ದಾಗ ದುಡ್ಡಿನ ಸೆಟಲ್ಮೆಂಟ್ ಯಾವ ರೀತಿ ಮಾಡ್ಕೋಬೇಕು, 1 ಲಕ್ಷ ಕೊಡು, 2 ಲಕ್ಷ ಕೊಡು, 3 ಲಕ್ಷ ಕೊಡು, ಇಂತಹ ಕೆಟ್ಟ ಮುಖವಾಡಗಳಿಂದ ಕಲಬುರಗಿ ನಗರದ ಜನ ಪ್ಲಾಟ್ ತೆಗೆದುಕೊಳ್ಳೋಕು ಕೂಡ ಒಂದು ಕ್ಷಣ ಹೆದರ್ತಾ ಇದ್ದಾರೆ. ಅವ್ರು ಏನ್ ಮಾಡ್ಬೇಕು? ತನ್ನ ತನ್ನ ಜೀವನದಾದ್ಯಂತ ದುಡಿದಿರ್ತಕ್ಕಂಥ ದುಡ್ಡನ್ನ ಜೋಡಿಸಿ ತನ್ನ ಕನಸಿನ ಮನೆಯನ್ನ ಕಟ್ಟಬೇಕು ಅಂತ ಆ ಪ್ಲಾಟ್ಗಳನ್ನ ಖರೀದಿ ಮಾಡಿದ್ರೆ ಇಂತಹ ಕದೀಮರು ಹೊಂಚಾಕಿ ಕುಳಿತುಕೊಂಡು ಆ ಪ್ಲಾಟ್ ಅನ್ನ ಕದ್ದು ಇಂತಹ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು ಜಿಲ್ಲೆಯಾದ್ಯಂತ ನಾಚಿಕೆಗೇಡಿನ ಸಂಗತಿ. ಇಂತಹ ಪ್ರಕರಣಗಳು ಒಂದಲ್ಲ 100 ಪ್ರಕರಣಗಳು ದಿನ ಬೆಳಗಾದ್ರೆ ಬರ್ತಾ ಇವೆ. ಆದ್ರೆ ಜಿಲ್ಲಾಡಳಿತ ಮಾತ್ರ ಗಾಢ ನಿದ್ರೆಯಲ್ಲಿ ಇದೆ ಅನ್ನೋ ಪ್ರಶ್ನೆ ಈಗ ಗೆದ್ದು ಕಾಣಿಸ್ತಾ ಇದೆ. ಇನ್ನು ನಾನು ಜಿಲ್ಲಾಡಳಿತಕ್ಕೂ ಕೂಡ ಸಾಕಷ್ಟು ಉದಾಹರಣೆಗಳನ್ನ ತೋರಿಸ್ತೀನಿ, ಸಾಕಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ತೋರಿಸ್ತೀನಿ. ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟ ಅಧಿಕಾರಿಗಳು ಯಾವ ರೀತಿಯಾಗಿ ತಮ್ಮಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ದುಡ್ಡನ್ನ ತೆಗೆದುಕೊಂಡು ಹಾಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಅವರು ಕೂಡ ಕಂಬಿ ಹಿಂದೆ ಹೋಗ್ಬೇಕು ನಿಜವಾಗ್ಲೂ ಕೂಡ. ಇಂಥ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ತಯಾರಿ ಮಾಡ್ತಿರ್ತಕ್ಕಂಥ ಭ್ರಷ್ಟ ಫ್ರಾಡ್ ಅಧಿಕಾರಿಗಳವರು, ಅಂತವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇನ್ನು ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಇವರಿಗೆ ಕೈ ಜೋಡಿಸಿ ಏನಪ್ಪಾ ಅಂತ ಕೇಳಿದ್ರೆ ನ್ಯಾಯವನ್ನ ಸಂಪೂರ್ಣವಾಗಿ ಮರೆತಿರ್ತಕ್ಕಂಥದ್ದು ಕೂಡ ಮೇಲ್ನೋಟಕ್ಕೆ ಕಾಣಿಸಬಹುದು. ಆದ್ರೆ ವೀಕ್ಷಕರೇ, ಈ ಒಂದು ಸಂಚಿಕೆಯಿಂದ ನಾನೇನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಮೇಲಾಗಿ ಲೂಟಿಕೋರರು, ದರೋಡೆಕೋರರು ಕಲಬುರಗಿ ನಗರದಲ್ಲಿ ಏನು ಅವ್ಯಾಹತವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೋ ಅವರಿಗೆ ಒಂದು ಎಚ್ಚರಿಕೆ ಗಂಟೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮುಖವಾಡವನ್ನ ಇದೇ ಸುದ್ದಿವಾಹಿನಿಯ ಮೂಲಕ ಸಾರ್ವಜನಿಕರ ಮುಂದೆ ಇಡ್ತೇವೆ. ಇಂಥವರ ಪ್ಲಾಟ್ಗಳನ್ನ ನುಂಗಿ ಆ ಪ್ಲಾಟ್ಗಳನ್ನ ತಮ್ಮ ಕಬ್ಜಾಕ್ಕೆ ತೆಗೆದುಕೊಳ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮುಖದ ಸಹಿತ ಸಾರ್ವಜನಿಕರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅಧಿಕಾರಿಗಳಿಗೂ ಕೂಡ ಇದೇ ಪರಿಸ್ಥಿತಿ.
ಯಾರು ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಗಳನ್ನ ತಯಾರು ಮಾಡ್ತೀರಿ, ಅಂಥವರ ಮುಖವಾಡವನ್ನು ಕೂಡ ಸಾರ್ವಜನಿಕರ ಮುಂದೆ ಇಡುವುದು ಶತಸಿದ್ಧ. ಇದು ನಾನು ನೀಡಿದಿರ್ತಕ್ಕಂಥ ಎಚ್ಚರಿಕೆ ಗಂಟೆಯಲ್ಲ, ನಿಮ್ಮ ಜವಾಬ್ದಾರಿತನವನ್ನ ನಿಮಗೆ ನೆನಪಿಸ್ತಿರ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ನೀವು ಸಾಕಷ್ಟು ಜನ ಯಾಕೆ ಸರ್ ಇಷ್ಟೊಂದು ಅಗ್ರೆಸಿವ್ ಆಗಿದ್ದೀರಾ ಸರ್? ಕೆಲವರು ಹೇಳ್ತಾರೆ, ಸಾಕಷ್ಟು ಜನರು ಕೂಡ ಹೇಳ್ತಾರೆ, ಏನಪ್ಪಾ ಅಂತ ಕೇಳಿದ್ರೆ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ. ಸಾಕಷ್ಟು ಸ್ಮೂತ್ ಇಂದ ಹೋದ್ರೆ ಅವ್ರು ಸೀದಾ ಆಗ್ತಾ ಇಲ್ಲ. ನಮ್ಮನ್ನ ಯಾರು ಕೇಳ್ತಾರೆ? ನಮಗೆ ರಾಜಕೀಯ ನಾಯಕರ ಸ್ತ್ರೀ ರಕ್ಷೆ ಇದೆ, ಅಧಿಕಾರಿಗಳ ಸ್ತ್ರೀ ರಕ್ಷೆ ಇದೆ ಅಂತ ಅವರು ಹಗಲುಗನಸು ಕಾಣ್ತಾ ಇದ್ದಾರೆ. ಕಾನೂನಿಗಿಂತ ಈ ಜಗತ್ತಿನಲ್ಲಿ ಯಾರು ದೊಡ್ಡವರಲ್ಲ, ಈ ದೇಶದಲ್ಲಿ ಯಾರು ಕೂಡ ಕಾನೂನಿಗಿಂತ ದೊಡ್ಡವರಲ್ಲ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಇಂಥ ಕೆಲಸಗಳಿಗೆ ಪೂರ್ಣ ವಿರಾಮ ಇಡದೇ ಇದ್ದರೆ ನಿಮ್ಮ ಮುಖವಾಡಗಳು ಮುಂದಿನ ದಿನಗಳಲ್ಲಿ ತೋರಿಸುವುದು ಶತಸಿದ್ಧ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ವೀಕ್ಷಕರೇ, ಇಂಥ ಒಂದು ಸಮಸ್ಯೆ ಯಾರಿಗೆಲ್ಲ ಆಗ್ತಾ ಇದೆ, ಆದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ಕೂಡಲೇ ಭೇಟಿ ಮಾಡಿ. ಎಲ್ಲ ಅಧಿಕಾರಿಗಳು ನಿಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡದೇ ಇದ್ದಾಗ ನೀವು ನಮ್ಮ ಕಡೆಗೆ ಬಂದಾಗ ನಾವು ಕೂಡ ಕಾನೂನಿನ ಸಹಾಯ ಪಡೆದು ಅಧಿಕಾರಿಗಳನ್ನ ಬಡಿದೆಬ್ಬಿಸಿ, ಭ್ರಷ್ಟರನ್ನ ಬಡಿದೆಬ್ಬಿಸಿ, ಲೂಟಿಕೋರರನ್ನ ಬಡಿದೆಬ್ಬಿಸಿ ನಿಮಗೆ ನಿಮ್ಮ ಪ್ಲಾಟ್ ಅನ್ನ ಕೊಡಿಸುವಲ್ಲಿ ಸಹಾಯವನ್ನು ಮಾಡ್ತೀನಿ ಅಂತ ಸಂದರ್ಭದಲ್ಲಿ ನಿಮಗೆ ಹೇಳ್ತಾನೆ. ಈ ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.